Hi, welcome to my channel. ನಾನು ನಿಮ್ಮ Sowmya vinay. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಎರಡು ದಿವಸ ಟ್ರಿಪ್ ಹೋಗೋಣ ಅಂತ ಹೇಳ್ಬಿಟ್ಟು ಟ್ರಿಪ್ಪಿಗೆ ರೆಡಿ ಆಗ್ತಾ ಇದ್ದೀವಿ. ದೇವ್ರಿಗೆ ನಮಸ್ಕಾರ ಮಾಡಿ ಟ್ರಿಪ್ಪಿಗೆ ಟ್ರಾವೆಲ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ. ಸೊ ದೇವ್ರಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಎರಡು ದಿವಸ ಎಲ್ಲಿ ಹೋಗ್ತೀವಿ, ಏನು ಎತ್ತ ಅಂತ ಈ ವಿಡಿಯೋ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ಮನೆ ಹತ್ರ ಇರೋ ಗ್ರಾಮ ದೇವತೆ ಮಾರಮ್ಮ ಮತ್ತು ಕಾಳಮ್ಮನ ದೇವಸ್ಥಾನ. ದೇವಸ್ಥಾನ ಹತ್ರ ಗಾಡಿ ನಿಲ್ಲಿಸಿ ಪೂಜೆ ಮಾಡಿ ಜರ್ನಿನ ಸ್ಟಾರ್ಟ್ ಮಾಡಬೇಕು. ಸುಮಾರು ಇದು ಟಿ ಟಿಯಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ಜನ ಇಡಿಸ್ತಾರೆ. ಒಂದೆಲ್ಲ ಮಕ್ಕಳೆಲ್ಲ ಸೇರಿ ಒಂದು ಹದಿನೈದು ಜನ ಹಾಕ್ತೀವಿ. ಕೆಲವ್ರು ಬರೋರಿದ್ದಾರೆ ಫ್ಯಾಮಿಲಿ ಮೆಂಬರ್ಸು, ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಪೂಜೆ ಆಗಿದ ನಂತರ ಗಾಡಿಗೆಲ್ಲ ಹತ್ಕೊಬೇಕು. ಸೊ ನಾನು ಚಪ್ಪಲಿ ಬೇರೆ ಮರ್ತೋಗಿದೆ. ಸೊ ತಿರ್ಗಾ ರಿಟರ್ನ್ ಬಂದು ಚಪ್ಪಲಿ ಹಾಕ್ಕೊಂಡು ಆಮೇಲೆ ಮತ್ತೆ ಗಾಡಿ ಹತ್ತುತ್ತಾ ಇದ್ದೀನಿ. ಫೈನಲಿ ನೈಟು ಹತ್ತು ಗಂಟೆಗೆ ಮನೆ ಬಿಟ್ಟಿದ್ದಕ್ಕೆ ಹತ್ತುವರೆ ಆಯಿತು. ಪೂಜೆ ಎಲ್ಲ ಮಾಡಿ ನಾವು ಜರ್ನಿನ ಸ್ಟಾರ್ಟ್ ಮಾಡೋದಕ್ಕೆ. ಸೊ ಬೆಳಗ್ಗೆ ಒಂದು ಸುಮಾರು ಒಂದು ಐದೂವರೆ ಆಗಿತ್ತು ನಾವಲ್ಲಿ ರೀಚ್ ಆಗೋದಕ್ಕೆ. ಇದು ಬಂದು ಹೊರನಾಡು. ನಾವು ಫಸ್ಟು ಸ್ಟಾರ್ಟ್ ಮಾಡ್ತಾ ಇರೋದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ. ಇದು ರಿಯಲ್ ಆಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ವ್ಯೂಸ್. ಮಂಜು, ತುಂಬ ಮಂಜಂದ್ರೆ ಮಂಜು, ಆದರೆ ಇಲ್ಲಿ ಬೆಳಕಾಗಿಲ್ದೇ ಇರೋದು ಕಾಣಿಸ್ತಾ ಇಲ್ಲ. ಸೊ ಐದೂವರೆಗಲ್ಲಾಗಿದ್ದಕ್ಕೆ ಸ್ನಾನ ಎಲ್ಲ ಮಾಡಿ ರೆಡಿ ಆಗೋಷ್ಟೊತ್ತಲ್ಲಿ ಏಳು ಗಂಟೆ ಆಯಿತು. ಸೊ ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ರಶ್ ಇದೆಯೋ ಇಲ್ವೋ ಏನೋ ನನಗೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಹಳೆ ಮನೆಗಳು, ಈ ಮನೆಗಳೆಲ್ಲ ಕೆಲವರು ಏನು ಮಾಡ್ತಾರೆ, ಈ ಸ್ನಾನ ಮಾಡೋದಕ್ಕೆ ಇವಾಗ ಟ್ರಾವೆಲ್ ಮಾಡ್ತಾರಲ್ಲ ಅವ್ರಿಗೆಲ್ಲ ಸ್ನಾನ ಮಾಡೋದಕ್ಕೆ ಎಲ್ಲ ಫೆಸಿಲಿಟಿ ಮಾಡಿಕೊಡ್ತಾರೆ. ಸ್ಟೋ ಸೊ ಅಷ್ಟು ಅಮೌಂಟ್ ಅಂತ ಹೇಳ್ತಾರೆ. ಸೊ ಬೆಳಗ್ಗೆ ನೋಡಿ ಹಾಗೆ ಆಗ್ತಾ ಆಗ್ತಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಂಜು ಹೋಗ್ತಾ ಹೋಗ್ತಾ ಹೋಗ್ತಾ, ಅಂದರೆ ಇನ್ನೂ ಮಂಜು ದೂರದಿಂದ ನೋಡಿದ್ರೆ ಮಂಜು ಅಂದರೆ ಮೋಡ ಎಲ್ಲ ಇನ್ ಅಂದರೆ ಸಾರಿ ಏನಂತಾರೆ ಬೆಟ್ಟಗಳೆಲ್ಲ ಹಾ ಕಾಣಲ್ಲ. ಇನ್ನೂ ಒಂದು ಹತ್ತು ಹನ್ನೊಂದು ಗಂಟೆ ಆಗಿದ್ರೆ ನೀಟಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಸೊ ವೆದರು ಸ್ವಲ್ಪ ಕೂಲಾಗಿತ್ತು. ಸೊ ಹಾಗಾಗಿ ಮೆಟ್ಲ ಹತ್ತುತ್ತಾ ನಮ್ಮ ದೇವಿನ ದರ್ಶನ ಮಾಡೋಕ್ಕೆ ಹೊರಟಿದ್ದೀವಿ.
ನನ್ನ ಮಗುನ ಕರ್ಕೊಂಡ್ಬಂದು ಒಂದೊಂದೇ ಮೆಟ್ಲು ಹತ್ತಿಸ್ಕೊಂಡು ಅದು ಇದು ಅಂತ ಅಂದ್ಕೊಂಡು ಅವನ ಹತ್ರ ಮಾತಾಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಆಮೇಲೆ ಕ್ಯೂ ಅಲ್ಲಿ ನಿಂತ್ವಿ. ಕ್ಯೂ ನೋಡೋದಕ್ಕೆ ಜನ ಕಾಣಿಸ್ತಾ ಇದ್ದಾರೆ, ಆದರೆ ಬೇಗ ಫಾಸ್ಟಾಗಿ ಮೂವ್ ಆಗ್ತಾ ಇದೆ. ಆಮೇಲೆ ಇನ್ನೊಂದೇನೆಂದರೆ ವಯಸ್ಸಾದವ್ರಿಗೆ ತುಂಬ ಕಾಲು ನೋವು, ನಡೆಯೋಕ್ಕೆ ಆಗಲ್ಲ, ಆ ಥರ ಇರೋರಿಗೆಲ್ಲ ಡೈರೆಕ್ಟಾಗಿ ಬಿಡ್ತಾರೆ ಈ ದೇವಸ್ಥಾನದಲ್ಲಿ. ಸೊ ಹೆಂಗೆ ಗೊತ್ತಾಯಿತು ಅಂದರೆ ನಮ್ಮ ಜೊತೆನೂ ಒಬ್ಬರು ಇಬ್ಬರು ಮೂರು ಜನ ವಯಸ್ಸಾದವ್ರು ಬಂದಿದ್ದರು. ಸೊ ಹಾಗಾಗಿ ಅವ್ರಿಗೆ ಡೈರೆಕ್ಟಾಗೇ ಬಿಟ್ಟರು. ಆಮೇಲೆ ಮಕ್ಕಳು ತುಂಬ ಅಳ್ತಾ ಇದ್ದಾರೆ, ಎಳೆ ಮಗು ಆ ಥರ ಇರೋರ್ಗೂ ಕೂಡ ಬಿಡ್ತಾರೆ. ಈ ಸ್ಕೂಲ್ ಇನ್ನೇನು ಹತ್ರ ಇದ್ದಂಗೆನೆ ಜನಗಳು ತುಂಬ ಜನ ಜನ ಅಂದರೆ ಜನ ಅಂದರೆ ಮಕ್ಳುಗಳನ್ನೇ ಕರ್ಕೊಂಬಂದಿರೋದು. ಯಾಕಂದರೆ ಸ್ಕೂಲ್ ಸ್ಟಾರ್ಟ್ ಆದರೆ ಮತ್ತೆ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಆಮೇಲೆ ಜರ್ನಿ ಆಗಲ್ಲ ಅನ್ನೋಕ್ಕೋಸ್ಕರ ಎಲ್ಲರೂ ಟ್ರಿಪ್ ಅಂತಾನೆ ಒಂದು ಮೂರ್ನಾಲ್ಕು ದಿವಸ ಹಾಕ್ಬಿಟ್ಟಿದ್ದಾರೆ. ಸೊ ಫೈನಲಿ ದೇವ್ರ ದರ್ಶನ ಮಾಡಿದ್ವಿ. ಅಂದರೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ಸೊ ಅಲ್ಲಿ ಅಲೋ ಇಲ್ಲ. ಸೊ ಹಾಗಾಗಿ ನಾವು ದೇವ್ರ ದರ್ಶನ ಮಾಡಿ ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಈ ಜರ್ನಿ ಮೂಲಕ ಹೇಳ್ತೀನಿ. ಇನ್ನು ಅದ್ರ ಮುಂಚೆ ಈ ವ್ಯೂಸ್ನ ನೋಡಿ. ಅಂದರೆ ಇಲ್ಲಿ ನಮಗೆ ಬಿಸಿಲು ಕಾಣಿಸ್ತಾ ಇದೆ, ಆದರೆ ನಮಗೆ ಸೆಕೆ ಅಂತ ಅನ್ಸಲ್ಲ. ಅಂದರೆ ಇವಾಗ ಬೆಳಗ್ಗೆ ಇರೋದ್ರಿಂದ ನಮ್ಗೆ ಹಂಗೆ ಫೀಲ್ ಆಗ್ತಾ ಇದೆ ಅನ್ಸುತ್ತೆ, ಆಮೇಲೆ ಆಮೇಲೆ ಗೊತ್ತಿಲ್ಲ. ಎಲ್ಲೆಲ್ಲೂ ಮರಗಳು, ಗಿಡಗಳು, ಎಲ್ಲೆಲ್ಲೋ ಒಂದೊಂದು ಕಡೆ ಮನೆಗಳಿವೆ. ಅದು ಹೇಗೆ ಅವರು ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಬೆಂಗಳೂರಲ್ಲಿ ಅಕ್ಕಪಕ್ಕ ಇದ್ರೇ ನಮಗೆ ಭಯ ಆಗುತ್ತೆ. ಫೈನಲಿ ನಾವು ಶೃಂಗೇರಿಗೆ ಬಂದ್ವಿ. ಹೊರನಾಡಿಂದ ಶೃಂಗೇರಿಗೆ ಬಂದ್ವಿ. ಶೃಂಗೇರಿಲಿ ಶೃಂಗೇರಿಗೆ ಬಂದ್ವಿ ಶಾರದಾಂಬ ದರ್ಶನ ಮಾಡೋಣ ಅಂತ. ಸೊ ನೋಡೋದಕ್ಕೆ ಆಚೆಯಿಂದ ತುಂಬ ಜನ ಇದ್ದಾರೆ. ಒಳಗೋದ್ಮೇಲೆ ನೋಡೋಣ. ಸೊ ನಾವು ಸುಮಾರು ಇಲ್ಲಿ ಒಂದು ಒಂಬತ್ತು ಗಂಟೆ ಆಯ್ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಬಿಸಿಲಿದೆ, ಬಟ್ ಸ್ಟಾರ್ಟಿಂಗ್ ನಮ್ಗೆ ಅಷ್ಟು ಕಾಣಿಸ್ತಾ ಇಲ್ಲ. ಸೆಕೆನೂ ಆಗ್ತಾ ಇದೆ, ಬಟ್ ಅಂದರೆ ನಾವು ಅಂದರೆ ಏನಂದರೆ ಕಾಲಿಟ್ಟರೆ ಸುಡೋದು ಅದೆಲ್ಲ ಆಗ್ತಾ ಇಲ್ಲ. ಸೊ ಮುಂದೆ ನೋಡೋಣ. ಸೊ ಇಲ್ಲಿ ವೈಟ್ ಪೇಂಟ್ ಥರ ಬರೆದಿದ್ದಾರಲ್ಲ, ಅದು ಬಿಸಿಲಿಗೆ ಅಂದರೆ ಸುಡಬಾರ್ದು ಅನ್ನೋಕ್ಕೋಸ್ಕರ ಕಾಲು. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಫಸ್ಟ್ ಮುಂದೆ ಗೋಪುರ ಕಾಣಿಸ್ತಾ ಇದೆಯಲ್ಲ, ಅದೇ ಶಾರದಾಂಬೆ. ಸೊ ಅಲ್ಲಿ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಒಳಗೆಲ್ಲ ಹಲೋ ಇಲ್ಲ, ಸೊ ಹಾಗಾಗಿ ನಾನು ವಿಡಿಯೋ ತೆಗಿಯೋಕ್ಕಾಗಲಿಲ್ಲ. ಸೊ ಅದೆಲ್ಲ ದೇವ್ರ ದರ್ಶನ ಎಲ್ಲ ಆದಮೇಲೆ ಇಲ್ಲಿ ಮೀನು ನೋಡೋಣ ಅಂತ ನನ್ನ ಮಗನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಅಲ್ಲೇ ಮಾರ್ತಾರೆ ಕಡಲೆಪುರಿ, ಆಮೇಲೆ ರಸ್ ಥರ ಇರುತ್ತೆ, ಅದೆಲ್ಲ ಹಾಕ್ಬೋದು. ಅದು ಬಿಟ್ಟರೆ ಪೇಪರು ಅದು ಇದೆಲ್ಲ ಹಾಕ್ಬೇಡಿ ಅಂತ ಮೊದಲೇ ಅಲ್ಲಿ ಹೇಳ್ತಾರೆ. ಸೊ ಸ್ಟಾರ್ಟಿಂಗ್ ನಾವು ಹೋದಾಗ ಮೀನುಗಳೇ ಕಾಣಿಸ್ತಾ ಇಲ್ಲ. ಇದೇನಿದು ಎಷ್ಟು ಜನ ಹಾಕ್ತಾ ಇದ್ದಾರೆ, ಅದೇನೋ ಮೀನುಗಳು ಕಾಣಿಸ್ತಾ ಇಲ್ವಲ್ಲ ಅಂತ. ಸೊ ಕೆಲವರು ಜನ ಕಿರ್ಚೋದಕ್ಕೆ ಮಾಡೋದಕ್ಕೇನೆ ಮೀನುಗಳು ಮೇಲೆ ಬರ್ತಾ ಇಲ್ಲ ಅನ್ಸುತ್ತೆ. ಸೊ ಹಂಗೆ ವೆಯ್ಟ್ ಮಾಡಿದ್ವಿ ನೋಡೋಣ ಅಂತ. ನಾನು ಕಡಲೆಪುರಿ ಎಲ್ಲ ಹಾಕಿ ನೋಡೋಣ ಅಂತ ನನ್ನ ಮಗ ನಿಂತು ನೋಡ್ತಾ ಇದ್ದಾನೆ, ಮೀನು ತೋರಿಸು ಮೀನು ತೋರಿಸು ಅಂತ. ಆಮೇಲೆ ಫೈನಲಿ ಅವನಿಗೊಂದು ಮೀನು ಕಾಣಿಸ್ತಾ ಇತ್ತು, ಅದಕ್ಕೆ ಮಮ್ಮಿ ಫಿಶ್ ಫಿಶ್ ಅಂತ ಹೇಳ್ತಾ ಇದ್ದ. ನೋಡಿ ಇವಾಗ ಕಾಣಿಸ್ತಾ ಇದೆ. ಆಮೇಲೆ ಹೋಗ್ತಾ ಹೋಗ್ತಾ ಬಿಸಿಲು ಜಾಸ್ತಿ ಆಯಿತು, ಕಾಲೇ ಇಡೋಕ್ಕಾಗಲಿಲ್ಲ, ಅಷ್ಟು ಕಾಲು ಸುಡ್ತೈತೆ. ಆಮೇಲೆ ದೇವ್ರ ದರ್ಶನ ಎಲ್ಲ ಆದಮೇಲೆ ಇಲ್ಲಿ ಆಗುಂಬೆಗೆ ಅಂದರೆ ಅದು ಸ್ಪಾಟಿಂಗ್ ಇದು, ಬಟ್ ಅಷ್ಟು ಮುಂದೆ ಹೋಗಿಲ್ಲ. ಸುಮ್ಮನೆ ಇಲ್ಲಿ ವ್ಯೂಸ್ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಅಂದರೆ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲಾನು ಇದು. ಬಟ್ ಇಲ್ಲಿ ಒಂದು ಸ್ಪಾಟಿಂಗ್ ಅಂತ ಹೇಳ್ತಾರೆ, ಶೂಟಿಂಗ್ ಸ್ಪಾಟ್ ಅದು ಇದು ಎಲ್ಲ ಮಾಡ್ತಾರೆ. ಸೊ ಇಲ್ಲಿ ಏನಂದರೆ ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಬೇಕು, ಗಾಡಿಗಳಂತೂ ತುಂಬ ಫಾಸ್ಟಾಗಿ ಹೋಗ್ತಾ ಇರುತ್ತೆ. ಸೊ ನಾವು ಎಷ್ಟು ಸೈಡಲ್ಲಿ ಹೋಗ್ತೀವೋ ಅಷ್ಟು ಒಳ್ಳೆಯದು. ಸೊ ಅಲ್ಲಿ ಇದೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ನಿಮಗೆ ಇದರಲ್ಲಿ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಅಲ್ಲೆಲ್ಲ ಮ ಚಿಕ್ಕ ಚಿಕ್ಕದಾಗಿದೆಯಲ್ಲ ಅದೆಲ್ಲ ಒಂದು ಊರು, ಮನೆಗಳು ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಆರೆಂಜ್ ಕಲರ್ ಥರ ಕಾಣಿಸ್ತಾ ಇದೆಯಲ್ಲ ಅದು. ಸೊ ಫೈನಲಿ ಅದೆಲ್ಲ ಆದಮೇಲೆ ಕೊಲ್ಲೂರಿಗೆ ಬಂದ್ವಿ. ಕೊಲ್ಲೂರಲ್ಲಿ ಇದು ದೀಪಗಳಿದೆ. ಇದು ದೀಪ ಏನಂದರೆ ತುಪ್ಪದ ದೀಪ ಅಂತೆ. ಅಂದರೆ ನಾವು ಏನಾದರೂ ಅಂದ್ಕೊಂಡು ಹಚ್ಚಿದ್ರೆ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ತುಂಬ ಕ್ಯೂ ಇತ್ತು. ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಸೆಕೆ. ಸುಮಾರು ಒಂದು ಇಲ್ಲಿ ಒಂದು ಐದೂವರೆ ಆಗಿತ್ತು ದೇವ್ರ ದೇವಸ್ಥಾನಕ್ಕೆ ಬರೋಷ್ಟೊತ್ತಲ್ಲಿ. ಸೊ ಇಲ್ಲೂ ತುಂಬ ಅಂದರೆ ತುಂಬ ಜನ, ಅಂದರೆ ಫಾಸ್ಟಾಗಿ ಮೂವ್ ಆಗ್ತಾಯಿತ್ತು ದೇವ್ರ ಇದಕ್ಕೆ ಕ್ಯೂ ಅಲ್ಲಿ ದೇವಸ್ಥಾನದಲ್ಲಿ. ಸೊ ಒಂದು ರೌಂಡ್ ಬರೋಣ ಅಂತ ಹೇಳ್ಬಿಟ್ಟು, ಅಂದರೆ ಒಂದು ಸುತ್ತು ಬನ್ನಿ ಅಂತ ಹೇಳ್ಬಿಟ್ಟು ಏನೇನಿದೆ ಏನೇನಿಲ್ಲ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಅದು ಆವಾಗ ನಾನು ಒಂದು ರೌಂಡ್ ಬಂದಾಗಲೇ ಅದು ನನಗೆ ಗೊತ್ತಾಗಿದ್ದು ಅದು ದೀಪದಿದ್ದು, ತುಪ್ಪದ ದೀಪ ಅದು. ಅಂದರೆ ಇಲ್ಲಿ ನೈಟ್ ಇಲ್ಲಿ ಕಂಬ ಇದೆಯಲ್ಲ, ದೇ ಇದೆಲ್ಲ ದೀಪಗಳು ಸಾಯಂಕಾಲ ಹೊತ್ತು ದೀಪ ಹಚ್ಚ ಹಚ್ತಾರಂತೆ. ಆಮೇಲೆ ದೇವಸ್ಥಾನದೊಳಗೂ ಇದೆ ದೀಪಗಳು, ಸೊ ಅಲ್ಲೆಲ್ಲ ಹಚ್ತಾರಂತೆ. ಹಾಗೆ ಇಲ್ಲೆಲ್ಲ ಪ್ರೋಗ್ರಾಮ್ಗಳೆಲ್ಲ ಮಾಡ್ತಾರೆ ಸಂಜೆ ಹೊತ್ತು, ತುಂಬ ಜನ ಬರ್ತಾರೆ. ಪಕ್ಕ ಪಕ್ಕ ಊರುಗಳಿದೆಯಂತೆ, ಆ ಊರಿಂದ ಎಲ್ಲ ಇದು ಪರ್ಫಾರ್ಮೆನ್ಸ್ ಮಾಡ್ತಾರಂತೆ ಇಲ್ಲಿ ದೇವಸ್ಥಾನ ಇದಕ್ಕೆ. ಸೊ ಅದನ್ನ ಜನ ದೇವ್ರ ದರ್ಶನ ಮಾಡಿಕೊಂಡು ಜನ ಇದು ನೋಡೋಕ್ಕೇನೆ ನಿಂತಿದ್ರು ಸ್ವಲ್ಪ ಸ್ವಲ್ಪ ಹೊತ್ತು. ಸೊ ಇಲ್ಲಿ ದೇವ್ರ ದರ್ಶನ ಮಾಡಿ ನೆಕ್ಸ್ಟು ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀವಿ. ಸೊ ಸ್ವಲ್ಪ ಕಾಫಿ ಅದು ಇದು ಕೊಡ ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ಗೆ ನಿಲ್ಸಿದ್ವಿ. ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅದು.
ಸೊ ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ಥರ ಏನಾದ್ರು ತಿಂದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ನೆಕ್ಸ್ಟ್ ಜರ್ನಿಗೆ ಹೊರಟ್ವಿ. ಸುಮಾರು ಒಂದು ಐದು ಐದು ಮುಕ್ಕಾಲು ಆರು ಗಂಟೆನೇ ಆಗಿತ್ತು. ಸೊ ಇಲ್ಲೆಲ್ಲ ಮಾರ್ತಾ ಇದ್ದಾರೆ, ಒಂದಕ್ಕೆ ಎರಡು ರೇಟ್ ಇಲ್ಲೆಲ್ಲ, ಮಾತಾಡ್ಸೋಕ್ಕೆ ಆಗಲ್ಲ ಇಲ್ಲೆಲ್ಲ. ಆಮೇಲೆ ಇದು ಬಂದು ಅದು ಸ್ಕಿಪ್ ಆಗಿದೆ. ಇದು ಬಂದು ಮುರುಡೇಶ್ವರ. ಸುಮಾರು ನೈಟ್ ನಾವು ಹನ್ನೊಂದು ಗಂಟೆ ಆಯಿತು. ಆಮೇಲೆ ಇದು ಬೆಳಗಿನ ಜಾವ ನೋಡಿ, ರೈನಿಂಗ್ ಆಗ್ತಾ ಇದೆ. ಸೊ ರೆಡಿ ಆಗಿಬಿಟ್ಟು ನಾವು ದೇವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು ಮುರುಡೇಶ್ವರಕ್ಕೆ ಎಲ್ಲ ರೆಡಿ ಆಗ್ತಾ ಇದ್ವಿ. ರೆಡಿಯಾಗಿ ಕೂತಿದ್ವಿ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಸೊ ಜೋರಾಗಿ ಮಳೆ ಬರ್ತಾ ಇದೆ. ರೂಮ್ ಮಾತ್ರ ಸಖತ್ತಾಗಿತ್ತು. ಸೊ ಹಾಗಾಗಿ ಮಳೆ ಎಷ್ಟೋ ತನಕ ವೇಟ್ ಮಾಡೋದು, ಇದು ನಿಲ್ಲಲ್ಲ ಅಂತ ಹೇಳ್ಬಿಟ್ಟು ಏಳುವರೆ ಆಗಿತ್ತು. ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಿಂತಿದ್ದೀವಿ. ಇದು ಸಮುದ್ರ ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂದರೆ ಕ್ಯೂ ಅಲ್ಲಿ ನಿಂತಿದ್ದಾಗ ಇದು ನಾನು ಮಾಡಿರೋದು. ತುಂಬ ಚೆನ್ನಾಗಿದೆ. ಅಂದರೆ ಸುಮಾರು ತುಂಬ ವರ್ಷಗಳಾಗಿತ್ತು ಬಿಡಿ ನೋಡಿ ನಾನು ಸಮುದ್ರ. ಮಕ್ಕಳಾದ್ಮೇಲೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಸೊ ಮಕ್ಕಳು ನೋಡ್ಕೊಳ್ಳೋದೇ ಆಗಿತ್ತು. ಸೊ ಹಾಗಾಗಿ ತುಂಬ ವರ್ಷಗಳಾಯಿತು. ಸೊ ಇದು ಗೋಪುರ, ಅಂದರೆ ಫೈ ಮೇನ್ ಗೋಪುರ ಮೇಲಿದೆ. ಮಳೆ ಬರೋದ್ರಿಂದ ಅದು ಮಾಡೋಕ್ಕಾಗ್ತಿಲ್ಲ, ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಒಳಗಡೆ ನೋಡಿ, ಇದು ಇಷ್ಟೇ ಕಾಣಿಸೋದು. ಒಳಗಡೆ ನಿಂತಿದ್ದಾಗ ಮಾಡಿರೋದು ಇದು. ದೇವ್ರ ದರ್ಶನ ಮಾಡಾದ್ಮೇಲೆ ಇದು ಮಾಡಿರೋದು. ಆಮೇಲೆ ಫೈನಲಿ ಇದು ಏನು ಬ್ರೇಕ್ಫಾಸ್ಟ್ ಊಟ ಅಂದರೆ ನಾಷ್ಟ ಮಾಡೋರು ಬನ್ನಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಸೊ ಅಲ್ಲ ಅಲ್ಲಿ ಹೋದ್ಮೇಲೆ ನಮ್ಗೆ ಗೊತ್ತಾಗಿದ್ದು ಇಲ್ಲೂ ನಾಷ್ಟ ಬೆಳಗ್ಗೆ ಹೊತ್ತು ಕೊಡ್ತಾರೆ. ಸುಮಾರು ಒಂದು ಎಂಟೂವರೆ ಆಗಿತ್ತು.
ಆಯ್ತಾ? ಕೊಡು.
ಸೊ ನಾವು ಪ್ರಸಾದಕ್ಕೆ ಉಪ್ಪಿಟ್ಟು ಮತ್ತು ಒಂದು ಗಂಜಿ ಥರ ಮಾಡಿದ್ರು. ಗಂಜಿ ಉಪ್ಪಿಟ್ಟು ಮತ್ತು ಸಖತ್ತಾಗಿದ್ದು ಗಂಜಿ. ನಾನು ಇದುವರೆಗೂ ಆ ಥರ ಕುಡ್ದೇ ಇಲ್ಲ. ಫಸ್ಟು ನಾನು ಬೇಡ ಅಂತ ಹೇಳಿದೆ. ಏನಕ್ಕೆ ಅದು ಗಂಜಿ ಕೊಟ್ಟಿದ್ದಾರೆ ಅಂದರೆ ಅಂದರೆ ವೆದರ್ಗೆ ಅನಿಸುತ್ತೆ, ಚಳಿಗೆ ಅದು ಶೀತ ಆಗಬಾರ್ದು ಅನ್ನೋದಕ್ಕೋಸ್ಕರ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಅದು ಟೇಸ್ಟ್ ನೋಡಿದ್ದು. ಅದು ಹಾಲು ಏನಂತಾನೆ ಗೊತ್ತಿಲ್ಲ, ಗಂಜಿ ಅದು ತುಂಬ ಚೆನ್ನಾಗಿತ್ತು. ಸೊ ಮುರುಡೇಶ್ವರ ಆದಮೇಲೆ ಬೀಚಿಗೆ ಹೋದ್ವಿ.
ಇದು ಮರವಂತೆ ಬೀಚು. ಸೊ ಬೇ ಅದೇ ಮುರುಡೇಶ್ವರದಲ್ಲಿ ಆಡೋಕ್ಕಾಗಿಲ್ಲ ಮಳೆ ಬರೋದ್ರಿಂದ. ಸೊ ನನ್ನ ಫೈನಲ್ ನಾನು ಏನಕ್ಕೆ ಮೇಯ್ನಾಗಿ ಬೀಚಿಗೆ ಹೋಗಬೇಕು ಅನ್ನೋದು ನನ್ನ ಮಗುಗೋಸ್ಕರ. ಸೊ ಅವ್ನು ಒಂದು ಬೀಚ್ ನೋಡಿರಲಿಲ್ಲ, ಸೊ ಹಾಗಾಗಿ ಬೀಚ್ ತೋರಿಸ್ಲೇಬೇಕು ಅನ್ನೋಕ್ಕೋಸ್ಕರ ಬೀಚಿಗೆ ಹೋದ್ವಿ. ಮರವಂತೆ ಬೀಚು ತುಂಬ ಚೆನ್ನಾಗಿದೆ. ಆಮೇಲೆ ಅಲೆಗಳು ಜಾಸ್ತಿ. ಅದು ಇನ್ನೊಂದು ಹೇಳ್ಬೇಕಂದ್ರೆ ಶೂಟ್ ಮಾಡ್ತಾರೆ, ಅಂದರೆ ಶೂಟಿಂಗ್ ಸ್ಪಾಟ್ ಅಂತ ಹೇಳ್ಬೋದು. ಆಮೇಲೆ ಜಾಸ್ತಿ ಜನನ ಹಾಡಕ್ಕೆ ಬಿಡಲ್ಲ ಅಲ್ಲಿ, ತುಂಬ ಅಲೆಗಳು ಜಾಸ್ತಿ ಅಂತ. ಸೊ ಅದೆಲ್ಲ ಬೀಚೆಲ್ಲ ಹಾಡ್ಕೊಂಡು ಒಂದು ಅವರ್ ಆದಮೇಲೆ ಉಡುಪಿಗೆ ಹೋದ್ವಿ. ಉಡುಪಿ ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸು. ಸೊ ಒಳಗೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅಂತ ಅಂದ್ಕೊತೀನಿ, ಆದರೂ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಕಾಲು ನೋವು ಅಂದ್ಬಿಟ್ಟು ಕೂತ್ಕೊಂಡಿದ್ದಾರೆ. ಆಮೇಲೆ ಸ್ವಲ್ಪ ಮೂವ್ ಆಗಲಿ, ಆಮೇಲೆ ನಾನು ಜಾಯ್ನ್ ಆಗ್ತೀನಿ ಅಂತ. ಸೊ ಕ್ಯೂ ಅಂತೂ ಸಿಕ್ಕಾಪಟ್ಟೆ. ನಾವು ಇಷ್ಟು ದೇವಸ್ಥಾನ ನೋಡಿದ್ವಲ್ಲ, ಅಷ್ಟು ನಮ್ಗೆ ಅಷ್ಟು ಬೇಗ ಬೇಗ ಆಗಿತ್ತು ದರ್ಶನ ಎಲ್ಲ. ಬಟ್ ಉಡುಪಿಲಂತೂ ಸಿಕ್ಕಾಪಟ್ಟೆ ಜನ, ಸುಮಾರು ಒಂದು ಎಷ್ಟು ಜನ ಅಂದರೆ ಅಂದರೆ ನಾವು ಒಂದು ರೌಂಡ್ ಮೇಲಿಂದ ಕೆಳಗೆ ನೋಡಿ, ಇದು ಅಲ್ಲಿಗೆ ಹೋಗ್ಬೇಕು, ಆ ಸೇತುವೆ ಕಾಣಿಸ್ತಿದೆಯಲ್ಲ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ನಿಂತಿರೋದಕ್ಕೆ. ಇದು ಪುಷ್ಕರಣಿ. ಇದು ಏನಂತ ನಂಗೆ ಗೊತ್ತಿಲ್ಲ, ಇದು ಸೌದೆ ಥರ ಇದೆ ಗೋಪುರ ಇದು. ಬಟ್ ತುಂಬ ನೀಟಾಗಿ ಜೋಡಿಸಿದ್ದಾರೆ ಸೌದೆಗಳು. ಇದು ಪುಷ್ಕರಣಿ ಹತ್ರನೇ ಇರೋದು. ಸೊ ಇದು ಆಚೆಕಡೆ ಒಂದೇ ಸಮ ಇದೆ ನೋಡಿ. ಇದು ಗಿಡಗಳು ಕೂಡ ಹಸಿರಾಗಿದೆ. ಬಟ್ ಇದೇನಂತ ಗೊತ್ತಿಲ್ಲ, ಮನೇನೋ ಏನೋ ಇರ್ಬೇಕನ್ಸುತ್ತೆ. ಸೊ ಒಂದಿರಲಿ ಅಂದ್ಬಿಟ್ಟು ಶೂಟ್ ಮಾಡಿದ್ದೀನಿ. ಸೊ ಇದು ಸುಮಾರು ನಾವು ದರ್ಶನ ಮಾಡೋದಕ್ಕೆ ಮೂರು ಅವರ್ ಆಯಿತು. ಇದು ಹೊರಗಡೆ, ಒಳಗಡೆ ಅಲೋ ಇಲ್ಲ. ಸೊ ಎಲ್ಲ ಒಬ್ರೊಬ್ರು ಒಂದೊಂದು ಕಡೆ ಇರೋದ್ರಿಂದ ಸ್ವಲ್ಪ ಎಲ್ಲರೂ ಒಟ್ಟಿಗೆ ಬರಲಿ ಅಂತ ವೆಯ್ಟ್ ಮಾಡಿದ್ವಿ. ಇದೆಲ್ಲ ಬುಕ್ಸ್ಗಳು ದೇವ್ರದ್ದು ಸ್ಟೆಪ್ ಬೈ ಸ್ಟೆಪ್ ಜೋಡಿಸಿದ್ದಾರೆ. ಅದು ನಿಜವಾಗ್ಲೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ದೇವ್ರ ದರ್ಶನ ಮಾಡಿ ಪರ್ಚೇಸ್ ಏನಾದರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಅಂಬೆಗಾಲ್ ಕೃಷ್ಣ ತೊಗೊಂಡೆ. ಆಮೇಲೆ ಮಂತ್ ತೊಗೊಂಡೆ ಚಿಕ್ಕದು, ಇದು ದೇವ್ರ ಮುಂದೆ ಇಟ್ಟರೆ ಒಳ್ಳೇದು ಅಂತ ಹೇಳಿದ್ರು. ಸೊ ನೋಡಿದ್ರೆ ನನ್ನ ಫ್ರೆಂಡ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಜರ್ನಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.